ಶಿರ್ಷ
ಹಲೋ ಪ್ರಿಯ ಸ್ನೇಹಿತರೆ, ಏಯ್ಟೀನ್ Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ.
ಏನು ಮಾಡತ್ತಾರ ಬಾಗಲಕೋಟೆ?
ನಾನು ನಿಮಗೆ ಈ ಒಂದು ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಒಂದು ನಾವು ಬಹಳ ವಿಶೇಷವಾದ ಕೆಲಸವನ್ನು ಮಾಡ್ತಿರ್ತೀವಲ್ಲ, ಅದು ಏನಪ್ಪ ಅಂತಂದ್ರೆ ನಾವು ಮನೆಯನ್ನು ಕಟ್ಟಡ ಕಟ್ಟಡ ಮಾಡುವಾಗ, ಅಂದರೆ ನಮ್ಮ ಮನೆಯನ್ನು ನಿರ್ಮಾಣ ಮಾಡುವಾಗ ಸರಿಯಾದ ವಾಸ್ತು ಪ್ರಕಾರ ನಾವು ಆ ಮನೆಯ ಯಜಮಾನನ ಒಂದು ನಾಮಾಂಕಿತದ ಮೇಲೆ ಯಾವ ದಿಕ್ಕಿಗೆ ಮುಖ ಮಾಡಿ ನಾವು ನಮ್ಮ ಮುಖ್ಯ ದ್ವಾರವನ್ನು ಕುಂದರ್ಸ್ಬೇಕು ಮತ್ತು ಯಾವ ರಾಶಿಯವರಿಗೆ ಯಾವ ಬಾಗಿಲು ಯಾವ ದಿಕ್ಕಿಂದು ಶ್ರೇಷ್ಠ ಆಗುತ್ತೆ, ಅದರ ವಿಶೇಷತೆ ಏನು, ಅದನ್ನೆಲ್ಲವನ್ನು ನೋಡ್ಕೊಂಡು ಬರೋಣ.
ಮೇಕಪ್ ಮೇಕಪ್ ಹಾಕಕತ್ತಾರ ಏನು ಮಾಡ್ತಾರೆ? ಇಲ್ಲ, ಮೇಕಪ್ ಹೋಗು. ಚಿಕನ್ ಯಾರು ಓಕೆ ಓಕೆ okay.
ಅದ್ರಾಗ ನಮಗೆ ಪ್ರ ವಿಶೇಷವಾಗಿ ಎಲ್ಲರೂ ಮನೆ ಕಟ್ಟಿದ ನಂತರ ಬಾಗಿಲು ಇಡಲೇಬೇಕಲ್ವ ಸ್ನೇಹಿತರೆ. ಆ ಬಾಗಿಲನ್ನು ಯಾವ ದಿಕ್ಕಿನಲ್ಲಿದ್ದರೆ ಶ್ರೇಷ್ಠ, ಯಾವ ರಾಶಿಯವರಿಗೆ ಯಾವ ದಿಕ್ಕಿನ ಬಾಗಿಲು ಶ್ರೇಷ್ಠ ಎಂಬುದು ಸ್ವಲ್ಪ ನಾವು ತಿಳ್ಕೊಳ್ಳೋಣ.
ಏನ್ ಮಾಡೋದು? ಮನೆಗೆ ಒಂದು ಅರ್ಧ ಗಂಟೆ ಟೈಮ್
ಮನೆಗೆ ಹೆಬ್ಬಾಗಿಲು ಇದ್ದರೆ ತುಂಬ ಶ್ರೇಷ್ಠ. ಅಂದ್ರೆ ತಲಬಾಗಿಲು ಅಂತೀವಿ, ಮುಂಬಾಗಿಲು ಅಂತೀವಿ, ದ್ವಾರ ಮೇನ್ ಬಾಗಿಲು ಅಂತೀವಿ. ಮನೆಯ ಗಾಂಭೀರ್ಯತೆಯನ್ನು ಈ ಬಾಗಿಲು ಪ್ರತಿನಿಧಿಸ್ತೈತಿ.
ಮನೆಗೆ ಬರಕ್ಕೆ ನನಗೆ
ಹಾಗಾಗಿ ಯಾವುದಾದ್ರೂ ಒಂದು ಒಳ್ಳೆಯ ಪಕ್ಷದಲ್ಲಿ ರಾಜಯೋಗಗಳಲ್ಲಿ ಇರುವಂಥ ಸಂದರ್ಭದಲ್ಲಿ ಮಾತ್ರ ಈ ಮುಖ್ಯ ದ್ವಾರವನ್ನು, ಈ ಹೆಬ್ಬಾಗಿಲನ್ನು, ಈ ಮುಂಗಾ ಮುಂಬಾಗಿಲನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ.
ನಮ್ಮ ಮನೆಗೆ ಬರಕ್ಕೆ ಮೂರು ತಿಂಗಳು ಮೂರು ತಿಂಗಳು ಟೈಮು. ಹ್ಞೂ ಅಲ್ಲಿ ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ,
ಅಂದ್ರೆ ಕುಂದ್ರಿಸ್ಬೇಕಾಗ್ತೈತೆ, ಹಚ್ಚಬೇಕಾಗ್ತೈತೆ.
ಏನ್ ಮಾಡೋದು?
ಈ ಹೆಬ್ಬಾಗಿಲನ್ನು ಪ್ರತಿಷ್ಠಾಪನೆ ಮಾಡೋದು ಪೂರ್ವ ಮತ್ತು ಉತ್ತರಕ್ಕೆ ಶುಭ ಅಂಥೇಳಿ ಎಲ್ಲರೂ ಕಾಮನ್ನಾಗಿ ಹೇಳೋದು ನೀವು ಕೇಳಿರ್ತೀರಿ.
ಫೋರ್ ಮಂತ್ ಬೇಡ, ಫೋರ್ ಮಂತ್ ಏ ತ್ರೀ ಇಯರ್ ಆಯ್ತು ಇವಾಗ ಯಾಕೆ ಫೋರ್?
ಆದ್ರೆ ಗೃ ನಮ್ಮ ಮನೆಯ ದಿಕ್ಕು ಉಪದಿಕ್ಕಿಗೆ ಎಂದೂ ಸಹ ಬಾಗಿಲುಗಳನ್ನ ಇರಬಾರ್ದು.
ಟೂ ಇಯರ್ ಬೇಕು. ಏನಕ್ಕೆ ಟೂ ಇಯರ್?
ಮನೆಯ ಯಜಮಾನ ಯಾವ ರಾಶಿ ಯಾವ ದನದ ಅವನ ಪ್ರಕಾರ ಬಾಗಿಲನ್ನು ನಿರ್ಮಿಸ್ಬೇಕು.
ಟೂ ಇಯರ್ ಏನಕ್ಕೆ?
ಮೇಷರಾಶಿ, ಸಿಂಹರಾಶಿ, ಧನಸ್ಸು ರಾಶಿಯವರಿಗೆ ಉತ್ತರ ದಿಕ್ಕು ತುಂಬ ಶ್ರೇಷ್ಠವಾಗಿರ್ತೈತಿ.
ಆಯ್ತು, ನಾವೇನು ಹೇಳಲ್ಲ. ಥಿಂಕ್ ಮಾಡು, ಥಿಂಕ್ ಮಾಡು. ಆಯ್ತು ಬಿಡು, ಹೇಳ್ತಿದ್ದೆ ಇವಾಗ ಬೇಡ, ಇರಲಿ.
ಇನ್ನು ಇದೇ ಥರನಾಗಿ ವೃಷಭ ರಾಶಿ, ಕುಂಭರಾಶಿ, ತುಲಾ ರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ತುಂಬ ಒಳಿತನ್ನು ಮಾಡ್ತೈತಿ.
ಆಯ್ತು, ಮಾತಾಡಿದ್ರಲ್ಲ.
ಇನ್ನು ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯವರಿಗೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿದ್ರೆ ತುಂಬ ಒಳಿತಾಗಿರ್ತೈತಿ.
ತ್ರೀ ಫೋರ್ ಒನ್ ನೋಡ್ಬೇಕು.
ಮತ್ತು ಅದರಂತೆ ಕರ್ಕಾಟಕ ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿಯವರಿಗೆ ಪೂರ್ವ ದಿಕ್ಕಿಗೆ ಮನೆ ಬಾಗಿಲು ಇರಬೇಕು.
ನೋಡ್ಬೇಕು. ಏನ್ ಸೂಪರ್ ಒನ್ ಏನೋ ನೋಡ್ಬೇಕಂತ ನೋಡ್ಬೇಕು.
ಆ ಹೆಸರಿನ ರಾಶಿ ಮೂಲಕ ಹೆಬ್ಬಾಗಿಲನ್ನು ಇಡಬೇಕಾಗ್ತತಿ.
ಸೂಪರ್ ಒನ್ ಏನೋ ನೋಡ್ಬೇಕಂತ
ಈ ರೀತಿ ಇರೋದ್ರಿಂದ ತುಂಬ ಶುಭಕರವಾಗ್ತತಿ. ಹೆಬ್ಬಾಗಿಲನ್ನು ವಿಶೇಷವಾಗಿ ಮರಗಳಿಂದ ತಯಾರಿಸ್ತೀವಿ. ಮರಗಳಿಂದ ತಯಾರಿಸಿದ, ಕಟ್ಟಿಗೆಯಿಂದ ತಯಾರಿಸಿದ ಗಟ್ಟಿಮುಟ್ಟಾದ ಹಲಗೆಯನ್ನು ಮೂಲಕ ಇರುವುದನ್ನು ನಾವು ಕೂರಿಸ್ತೀವಿ.
ಹೇಳು. ಒನ್ ಫೋರ್ ತ್ರೀ ಇರಬಾರ್ದು. ಅಲ್ಲಲ್ಲ, ಒನ್ ಫೋರ್ ತ್ರೀ ಇರೋದು ಅದಕ್ಕೆ ಅದು ತ್ರೀ ನೋಡಬೇಕು. One four one one four three ಇರಬಾರ್ದು ಅಂತ ತ್ರೀ ಫೋರ್ ಒನ್ ಅಂತ ಹೇಳೋದು.
ಅದನ್ನ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರದಿಂದ ಗೃಹ ಪ್ರವೇಶ ಮಾಡೋದು ಸಂದರ್ಭದಲ್ಲಿ ಅದು ಮುಂಬಾಗಿಲು ಅಂದ್ರೆ ಹೆಬ್ಬಾಗಿಲಿಗೆ ನೀಲವನ್ನು ನಿಲ್ಲಿಸುವಂಥ ಸಂದರ್ಭದಲ್ಲಿ ನವರತ್ನಗಳನ್ನ ಇಡಲಾಗ್ತೈತಿ. ಅಂದ್ರೆ ಈ ಬಾಗಿಲನ್ನು ಹಚ್ಚುವಾಗ ನವರತ್ನಗಳನ್ನ ಆ ಬಾಗಿಲ ಕೆಳಗೆ ಹಾಲು ನೀರನ್ನು ಸಹ ಹಾಕಿ ಆ ಬಾಗಿಲ ಕೆಳಗಡೆ ಒಂದು ಗಿಂಡಿ ಒಳಗೆ ಇಟ್ಟು ಪೂಜೆಯನ್ನು ಮಾಡಿ ಅದ್ರ ಮೇಲೆ ಬಾಗಿಲನ್ನು ವಿಶೇಷವಾಗಿ ನಿರ್ಮಾಣ ಮಾಡ್ತೀವಿ. ಅದೇ ಥರನಾಗಿ ನಾವು ಬಾಗಿಲನ್ನು ಕೂರಿಸುವಾಗ ನೈಋತ್ಯ ದಿಕ್ಕಿನಲ್ಲಿ ಎಂದಿಗೂ ಬಾಗಿಲನ್ನು ಈ ಒಂದು ಮುಂಬಾಗಿಲು ತಲಬಾಗಿಲನ್ನು ನಾವು ಪ್ರತಿಷ್ಠಾಪನೆ ಮಾಡಬಾರ್ದು, ಅಂದ್ರೆ ಕೂರಿಸ್ಬಾರ್ದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಮುಂಬಾಗಿಲು ಏನಿರ್ತೈತಲ್ಲ, ಈ ಮುಂಬಾಗಿಲ ನೇರವಾಗಿ ನೀರಿನ ಟ್ಯಾಂಕ್ ಇರಬಾರ್ದು, ಬಾವಿಗಳನ್ನು ಎಂದಿಗೂ ಸಹ ಇಡ ಇರಬಾರ್ದು, ತಿಪ್ಪೆಗಳು ಎಂದಿಗೂ ಸಹ ಇರಬಾರ್ದು. ಒಂದು ವೇಳೆ ಇದ್ದಿದ್ದೇ ಆದಲ್ಲಿ ದಾರಿದ್ರ್ಯ ಸಮಸ್ಯೆಗಳು ಉಂಟಾಗ್ತವೆ. ಮನೆಯ ಮುಂಭಾಗದಲ್ಲಿ ಅಂದ್ರೆ ಮನೆಯ ತಲಬಾಗಿಲು ತುಂಬ ದೊಡ್ಡದಾಗಿರ್ಬೇಕು, ಇತರೆ ಬಾಗಿಲಕ್ಕಿಂತ ದೊಡ್ಡದಾಗಿದ್ದರೆ ತುಂಬ ಉತ್ತಮ. ಮನೆಯ ಮುಂಭಾಗಿಲು ಏನೈತಲ್ಲ ತುಂಬ ಸುಂದರವಾಗಿರ್ಬೇಕು, ಮನೆ ಕೂಡ ತುಂಬ ಸುಂದರವಾಗಿರ್ತೈತಿ. ಈ ರೀತಿ ರಾಶಿಯವರಿಗೆ ಈ ರೀತಿ ಹೆಬ್ಬಾಗಿಲನ್ನು ತುಂಬ ಶ್ರೇಷ್ಠ ಎಂದು ಹೇಳಾಗ್ತೈತಿ.
ಈ ನಮ್ಮ ರಾಶಿಗನುಗುಣವಾಗಿ ವಾಸ್ತುಗನುಗುಣವಾಗಿ ಮುಂಬಾಗಿಲನ್ನು, ಮನೆಯ ಹೆಬ್ಬಾಗಿಲು, ಮನೆಯ ಮುಖ್ಯ ದ್ವಾರವನ್ನು ನಾವು ಕೂರಿಸದೇ ಇದ್ರೆ ಯಾವ್ಯಾವ ಸಮಸ್ಯೆಗಳು ಬರ್ತಾವೆ ಅಂತಂದ್ರೆ, ನಮ್ಮ ಜೀವನದಲ್ಲಿ ಮುಂಬರುವ ದಿನಗಳಲ್ಲಿ ಸಂತಾನ ಸಮಸ್ಯೆ ಆಗ್ತತಿ, ಮತ್ತು ಅನ್ನದ ಕೊರತೆ ಆಗ್ತತಿ, ಮತ್ತು ಸುಮ್ಮ ಸುಮ್ಮನೆ ಯಾವುದೇ ಇರಲಾರ್ದಂಥ ಸಮಸ್ಯೆಗಳು ನಮ್ಮ ಮನೆಯಲ್ಲಿ ಉದ್ಭವ ಆಗ್ತವೆ. ಮತ್ತು ಒಬ್ರಿಗೊಬ್ಬರು ಮನೆಯಲ್ಲಿ ಯಾರಿಗೆ ಅವ್ರವ್ರ ಕಂಡ್ರೆ ಅವ್ರಿಗೆ ಆಗ್ತಿರೋದಿಲ್ಲ, ಅಂದ್ರೆ ಮಾತು ಮಾತಾಡೋದ್ರೊಳಗೆ ಸಿಟ್ಟು ಬರುವಂಥ ಸನ್ನಿವೇಶ, ಇಂಥ ಸಮಸ್ಯೆಗಳು ನಮ್ಮ ಮನೆಯೊಳಗೆ ಆ ಒಂದು ವಾಸ್ತು ದೋಷದಿಂದ ಆಗ್ತಿರ್ತಾವೆ. ಆ ವಾಸ್ತು ದೋಷವನ್ನು ನಾವು ಸರಿ ಮಾಡ್ಕೋಬೇಕಾಗ್ತತಿ. ಅಂದ್ರೆ ವಾಸ್ತು ದೋಷವನ್ನು ಈಗ ವಿಶೇಷವಾಗಿ ನಾವೆಲ್ಲ ಬಾಗಿಲ ಕುಂದ್ರಿಸಿರ್ತೀವಿ, ಇದಕ್ಕೇನು ಪರಿಹಾರ ಅಂತಂದ್ರೆ ಅದಕ್ಕೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತೀನಿ ಸ್ನೇಹಿತರೆ. ಈಗ ಹೊಸದಾಗಿ ಬಾಗಿಲು ಹೊಸದಾಗಿ ಮನೆಯನ್ನು ಕಟ್ಟಿಸ್ತಿದ್ರೆ ಅದಕ್ಕೆ ನಿಮ್ಮ ರಾಶಿಗನುಗುಣವಾಗಿ, ಮನೆಯ ಯಜಮಾನನ ರಾಶಿಗನುಗುಣವಾಗಿ ಮುಖ್ಯ ದ್ವಾರವನ್ನು ಇಟ್ಟು ಆ ದ್ವಾರವನ್ನು ನೀವು ಪ್ರತಿಷ್ಠಾಪನೆ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ಎಲ್ಲ ರೀತಿಯಿಂದ ಸಹ ಬಾಳ್ವೆ ಜೀವನದಲ್ಲಿ ನಡೀತಿದೆ ಅಂತ ಹೇಳ್ತೇನೆ. ಹಾಗಾಗಿ ವಿಶೇಷವಾಗಿ ನೀವು ಈ ವಾಸ್ ವಾಸ್ತುಗನುಗುಣವಾಗಿ ನಿಮ್ಮ ಮುಂಬಾಗಿಲ, ತಲಬಾಗಿಲ, ಮುಖ್ಯ ದ್ವಾರವನ್ನು ನಿರ್ಮಾಣ ಮಾಡಿರಿ. ಮನೆಯಲ್ಲಿ ಎಲ್ಲರೂ ಸುಖ, ಶಾಂತಿ, ಸಮೃದ್ಧಿ, ಸಹಜೀವನ, ಸಹಬಾಳ್ವೆಯನ್ನು ಬಾಳ್ರಿ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಡಿಯೋ, ಈ ಒಂದು ನಾನು ಮಾಡಿದ ಸಲಹೆಗಳು ಇಷ್ಟ ಆತಪ್ಪ ಅಂತಂದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.